ನಮಸ್ಕಾರ ಎಲ್ರಿಗೂ, ನಾನು Mamata. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರೋಗ್ಯ ಸಮಸ್ಯೆಯಿಂದ ಸ್ವಲ್ಪ ದಿನ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಯಾವ ರೀತಿ ಇಷ್ಟು ದಿವಸ ನಿಮ್ಮ ಪ್ರೋತ್ಸಾಹ ಸಿಗ್ತಾಯಿತ್ತೋ ಅದೇ ರೀತಿ ಇನ್ನು ಮುಂದೆನೂ ನನ್ನ ನಿಮ್ಮ ಪ್ರೋತ್ಸಾಹ ನನಗೆ ಸಿಗಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರ. ಈಗ ನೋಡ್ತಿರಬಹುದು, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗೋಗಿದೆ ಸ್ನೇಹಿತರೆ. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕೋದಕ್ಕೆ ಆಗಿರಲಿಲ್ಲ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಈ ಕ್ಷಣದ ಮಾಹಿತಿ ಏನಿದೆ ಅಂತ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತು ಬಂದಿಲ್ಲದೆ ಇರೋರು, ಇನ್ನು ಬಂದಿಲ್ಲದೆ ಇರೋರು ಏನಪ್ಪ ಅಂತ ಅಂದ್ಕೊಂಡಿದ್ದಾರೆ ಅಂತ ಅಂದರೆ, ಸಾಕಷ್ಟು ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಆಗಿದೆ, ಇನ್ನು ಕೆಲವೊಂದು ಜಿಲ್ಲೆಗಳಿಗೆ ಬಿಡುಗಡೆ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀರ. ಆದರೆ ಇದು ಸುಳ್ಳು ಸ್ನೇಹಿತರ. ಏನಪ್ಪ ಇಲ್ಲಿ ನಿಜ ಮಾಹಿತಿ ಅಂತ ನೋಡೋದಾದರೆ, ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದೇ ಬಾರಿಗೆ ಈ ಸಲ ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದೇ ಬಾರಿಗೆ ಹಣನ ಬಿಡುಗಡೆ ಮಾಡಲಾಗಿದೆ. ಆದರೆ ಜನರಿಗೆ ಅಂದರೆ ಇಷ್ಟು ಪರ್ಸೆಂಟ್ ಜನರಿಗೆ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿರುವ ಇಷ್ಟು ಪರ್ಸೆಂಟ್ ಜನರಿಗೆ ಒಂದು ದಿನದಲ್ಲಿ ಹಣ ಬಂದು ಬಿಡುಗಡೆ ಆಗ್ತಿದೆ. ಅರ್ಥ ಆಯಿತು ಅಂತ ಅನ್ಕೋತೀನಿ. ಮ್ಯಾಕ್ಸಿಮಮ್ ಏಳು ಲಕ್ಷ ಇಲ್ಲ ಎಂಟು ಲಕ್ಷ ಜನರಿಗೆ ಒಂದು ದಿನದಲ್ಲಿ ಹಣ ಬಂದು ಬಿಡುಗಡೆ ಆಗ್ತಿದೆ ಸ್ನೇಹಿತರೆ. ಈ ರೀತಿ ನೋಡೋದಾದರೆ ಈಗ ಯಾರ್ಯಾರಿಗೆ ಹಣ ಬಂದಿರಲಿಲ್ವೋ ಅವರೆಲ್ರಿಗೂ ಕೂಡ ಸಿಹಿ ಸುದ್ದಿ ಕೊಟ್ಟಿದೆ. ಅದು ಏನಪ್ಪ ಅಂತ ನೋಡೋದಾದರೆ, ಈಗ ಎರಡನೇ ಹಂತದಲ್ಲಿ ಬಿಡುಗಡೆ ಆಗಿದೆ ಸ್ನೇಹಿತರೆ. ಇನ್ನು ಯಾರ್ಯಾರಿಗೆಲ್ಲ ಹಣ ಬಂದಿರಲಿಲ್ವೋ ಇಪ್ಪತ್ತನೇ ಕಂತಿನ ಹಣ ಅವ್ರಿಗೂ ಕೂಡ ಇದೇ ಈ ಬಾರಿ ಎರಡನೇ ಹಂತದಲ್ಲಿ ಅವ್ರಿಗೂ ಕೂಡ ಹಣ ಬಂದು ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ಅಯ್ಯೋ, ನಮಗೆ ಯಾಕಿನ್ನ ಹಣ ಬಂದಿಲ್ಲ, ನಾವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ದೀವಿ, ಅದಕ್ಕೋಸ್ಕರ ಏನಾದರೂ ಹಣ ಬಂದಿಲ್ವೋ, ಇಲ್ಲ ಅಪ್ಡೇಟ್ ಮಾಡಿಸ್ಬೇಕು, ಕೆ ವೈ ಸಿ ಮಾಡಿಸ್ಬೇಕು ಅಂತೆಲ್ಲ ಹೇಳ್ತಾಯಿದ್ರು, ಅದಕ್ಕೋಸ್ಕರ ಏನಾದರೂ ಹಣ ಬಂದಿಲ್ವೋ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಯೋಚನೆನ ಮಾಡ್ತಿದ್ದಾರೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಕಡೆಯಿಂದ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಇಲ್ಲಿ ಏನಿದ್ರು ರಾಜ್ಯ ಸರ್ಕಾರದಿಂದನೇ ತೊಂದರೆ ಇದೆ. ಅಂದರೆ ಈ ಬಾರಿ ಎಲ್ರಿಗೂ ಅಂದರೆ ಜಿಲ್ಲೆ ಜಿಲ್ಲೆಗೆ ಅನುಗುಣವಾಗಿ ಹಣನ ಬಿಡುಗಡೆ ಮಾಡಿಕೊಂಡು ಬರ್ತಾಯಿದ್ರು. ಈಗ ಆ ರೀತಿ ಪ್ರೋಸೆಸ್ ನಡೀತಾ ಇಲ್ಲ. ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದೇ ಬಾರಿಗೆ ಹಣನ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಎಷ್ಟು ಜನರಿಗೆ ಬಿಡುಗಡೆ, ಎಷ್ಟು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಬೇಕು ಅಂತ ಅನ್ನೋ ಪ್ರೋಸೆಸ್ಸು ಇಲ್ಲಿ ನಡೀತಾ ಇದೆ ಸ್ನೇಹಿತರೆ. ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಅಂತ ಅಂದ್ರೂ ಏಳು ಲಕ್ಷ ಜನರಿಗೆ ಹಣ ಬಂದು ತಲುಪ್ತಾ ಇದೆ. ಇದೇ ರೀತಿ ಹಣ ಬಂದು ತಲುಪುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಡ ಆಗಿದೆ, ಹಣ ಬಂದೇ ಬರುತ್ತೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ರಾಜ್ಯ ಸರ್ಕಾರ ಇನ್ನೊಂದು ಮಾತು ಹೇಳ್ತಿದೆ. ಅದು ಏನಪ್ಪ ಅಂತಂದರೆ, ನಾವು ಈ ತಿಂಗಳಲ್ಲಿ ಒಂದು ಮನೆಗೆ ಆರು ಸಾವಿರ ಹಣನ ಬಿಡುಗಡೆ ಮಾಡಿದ್ದೇವೆ ಒಟ್ಟಿಗೆ ಅಂತ ಹೇಳ್ತಿದ್ದಾರೆ. ಆದರೆ ಹಾಗಿದ್ರೆ ಯಾವುದಪ್ಪ ಈ ಆರು ಸಾವಿರ ಹಣ ನಮಗಿನ್ನೂ ಬಂದಿಲ್ಲ ಅಂತ ನೀವು ಕೇಳೋದಾದರೆ, ಈಗ ಯುವ ನಿಧಿ ಅಂತ ಬಂತಲ್ವ, ಯುವ ನಿಧಿ ಅಂತ ಅಂದ್ಬಿಟ್ಟು ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿರೋ ಮಹಿಳೆಯರಿಗೆ ಯಾವ ರೀತಿ ಹಣ ಬರ್ತಿದೆಯೋ ಎರಡೆರಡು ಸಾವಿರ, ಅದೇ ರೀತಿ ಈಗ ಡಿಗ್ರಿ ಮುಗಿಸಿ ಮನೇಲಿರುವ ಯುವಕರಿಗೆ ಯುವ ನಿಧಿ ಹಣ ಎರಡು ತಿಂಗಳಿಂದ ಬಿಡುಗಡೆ ಆಗಿರಲಿಲ್ವಂತೆ. ಆ ಹಣನೂ ಕೂಡ ಇದೇ ತಿಂಗಳಲ್ಲಿ ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡಿದ್ದಾರೆ. ಹಾಗೆ ಎರಡು ಸಾವಿರ ಹಣನೂ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಿದರೆ ಒಂದು ಮನೆಗೆ ಎಂಟು ಸಾವಿರ ಹಣ ಬಂದು ನಾವು ಬಿಡುಗಡೆ ಮಾಡಿದ್ದೇವೆ ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರ ಹೆಮ್ಮೆಯಿಂದ ಹೇಳ್ಕೊತಿದೆ ಸ್ನೇಹಿತರೆ. ಹಾಗಿದ್ರೆ ಇಷ್ಟು ಗೃಹಲಕ್ಷ್ಮಿಯ ಇಪ್ಪತ್ತೊಂದು ಇಪ್ಪತ್ತನೇ ಕಂತಿನ ಬಗ್ಗೆ ಆಯಿತು. ಇನ್ನು ಇಪ್ಪತ್ತೊಂದನೇ ಕಂತಿನ ಬಗ್ಗೆ ನೋಡಬೇಕು ಅಂತ ಆದರೆ ಈಗಾಗಲೇ ಸಾಕಷ್ಟು ಕಡೆ ಹರಿದಾಡ್ತಿದೆ, ಇಪ್ಪತ್ತೊಂದನೇ ಕಂತಿನ ಹಣ ನಾಳೆ ಸೋಮವಾರದಿಂದ ಬಿಡುಗಡೆ ಆಗುತ್ತೆ, ಇಪ್ಪತ್ತೊಂದನೇ ಕಂತಿನ ಹಣ ನಾಳೆ ಮಂಗಳವಾರದಿಂದ ಬಿಡುಗಡೆ ಆಗುತ್ತೆ ಅಂತ ಅಂದ್ಬಿಟ್ಟು. ಅದೆಲ್ಲ ಫೇಕ್ ನ್ಯೂಸು. ಯಾಕಪ್ಪ ಅಂತಂದರೆ ಈಗಾಗಲೇ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣನ ಸಾಕಷ್ಟು ಜನರಿಗೆ ಬಿಡುಗಡೆ ಮಾಡಬೇಕು, ಪೆಂಡಿಂಗ್ ಉಳ್ಕೊಂಡಿದೆ. ಈ ಹಣ ಎಲ್ರಿಗೂ ಕೂಡ ಬಿಡುಗಡೆ ಆಗಿ ಪೂರ್ಣ ಪ್ರಮಾಣದಲ್ಲಿ ಬಿಡುಗಡೆ ಆಗೋವರೆಗೂ ಇಪ್ಪತ್ತೊಂದಿನ ಇಪ್ಪತ್ತೊಂದನೇ ಕಂತಿನ ಹಣನ ಬಿಡುಗಡೆ ಮಾಡುವಂತಿಲ್ಲ ಎಂದು ಷರತ್ತನ್ನು ಹಾಕಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಡಿ ಬಿ ಟಿ ಮುಖಾಂತರ ಷರತ್ತು ಹಾಕಿದ್ದಾರೆ ಅಂತಲೇ ಹೇಳಬಹುದು ಸ್ನೇಹಿತರೆ. ಸೊ ಗೊತ್ತಾಯ್ತಲ್ವಾ, ಇವಾಗ ಇಪ್ಪತ್ತನೇ ಕಂತಿನ ಬಗ್ಗೆ ಆಯಿತು, ಇಪ್ಪತ್ತೊಂದನೇ ಕಂತಿನ ಬಗ್ಗೆನೂ ಆಯಿತು, ಯುವ ನಿಧಿ ಬಗ್ಗೆನೂ ಆಯಿತು. ಈ ಮಾಹಿತಿ ಬಂದು ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ವಿಷಯ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಇದ್ದರೆ ನಾನು ನಿಮಗೆ ಇನ್ನು ಮುಂದೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಯಾವ ರೀತಿ ಇತ್ತು ಅದೇ ರೀತಿ ಇನ್ನು ಮುಂದೆನೂ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.